CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿಮಡು ವಂದನೆಗಳು. ಇಂದಿನ ಮುಖ್ಯಾಂಶಗಳು. ವೈದ್ಯರ ಸಿಬ್ಬಂದಿಗಳಿಗೆ ಸಮಯಕ್ಕೆ ವೇತನ ನೀಡದ ಡೈರೆಕ್ಟರ್ ಶೆಟ್ಕಾರ್ ತರಾಟೆಗೆ ತೆಗೆದುಕೊಂಡ ಸಚಿವ ಈಶ್ವರ್ ಖಂಡ್ರೆ. ರೈತನ ಆತ್ಮಹತ್ಯೆ ಚೆಕ್ ನೀಡಿ ಮೂರು ತಿಂಗಳಾದರೂ ಖಾತೆಗೆ ಜಮಾ ಆಗದ ಪರಿಹಾರ ಹಣ ತರಾಟೆಗೆ ತೆಗೆದುಕೊಂಡ ಸಚಿವ ಈಶ್ವರ್ ಖಂಡ್ರೆ. ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷನಿಗೆ ವೇದಿಕೆ ಮೇಲೆ ಸ್ಥಾನ ನೀಡಿದ್ದಕ್ಕೆ ಅಸಮಾಧಾನ, ಬಿಜೆಪಿ ಶಾಸಕರ ಬೇಸರ. ಕಳಪೆ ಬೀಜ ಪೂರೈಸಿದ ಕಂಪನಿಗಳಿಂದಲೇ ಜಿಲ್ಲೆಯ ರೈತರಿಗೆ ಮತ್ತೆ ಬೀಜ ಪೂರೈಕೆ, ಕಂಪನಿಗಳನ್ನು ಕಪ್ಪು ಪಟ್ಟಿಗೆ ಸೇರಿಸಲು ಸರ್ಕಾರ ಪತ್ರ ಬರೆಯಲು ಸೂಚಿಸಿದ ಸಚಿವ ಖಂಡ್ರೆ. ನೇಮಕ ಮಾಡಿಕೊಂಡ ವೈದ್ಯರ ಸಿಬ್ಬಂದಿಗಳನ್ನು ಸಮಯಕ್ಕೆ ಸಂಬಳ ನೀಡದೇ ಇರುವ ಬ್ರಿಮ್ಸ್ ಆಸ್ಪತ್ರೆ ನಿರ್ದೇಶಕ ಶಿವರಾಜ್ ಶೆಟ್ಕರ್ನವರಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ತರಾಟೆಗೆ ತೆಗೆದುಕೊಂಡರು. ಬುಧವಾರ ಇಲ್ಲಿ ಜಿಲ್ಲಾ ಪಂಚಾಯತ್ನಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಮಾತನಾಡಿದ ಅವರು, ಆಸ್ಪತ್ರೆಯ ಸ್ವಚ್ಛತೆ ಮಾಡುವ ಕಾರ್ಮಿಕರ ಹಾಗೂ ಡಿ ಗ್ರೂಪ್ ನೌಕರರ ಸಂಬಳ ಸಿಗದೆ ಪರದಾಡುತ್ತಿದ್ದಾರೆ ಎಂದರು. ಹಣ ಇಲ್ಲ ಅಂದರೆ ಹುದ್ದೆಗಳ ನೇಮಕ ಮಾಡಲು ಅವಕಾಶ ಕೊಟ್ಟವರು ಯಾರು ಎಂದು ಪ್ರಶ್ನಿಸಿದರು. ವೈದ್ಯರಿಗೆ ಸಿಬ್ಬಂದಿಗಳಿಗೆ ಆರು ತಿಂಗಳ ವೇತನ ಇಲ್ಲ ಅಂದರೆ ಹೇಗೆ? ನಿಮಗೆ ಬರುವ ಸಂಬಳ ಸ್ಥಗಿತ ಮಾಡಿದರೆ ಏನಾಗುತ್ತದೆ ಎನ್ನುವುದು ಅರ್ಥವಾಗುತ್ತದೆ ಎಂದು ಕಿಡಿಕಾರಿದರು. ನಾನು ಈ ಹಿಂದೆ ನೋಡಿದಾಗ ಎಂಟು ಕೋಟಿ ರೂಪಾಯಿ ಯೂಸರ್ಸ್ ಹಣ ಜಮಾ ಆಗಿತ್ತು. ಆ ಹಣ ಎಲ್ಲಿಗೆ ಹೋಯಿತು, ಮಾಯವಾಯಿತಾ ಹೇಗೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಅವರು, ನಿರ್ದೇಶಕರಾಗಿ ಮುಂದುವರಿಸಿದ್ದು ಪ್ರಯೋಜನ ಇಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಅದಾದಮೇಲೆ ಡಿ ಗ್ರೂಪ್ ಹುದ್ದೆಗೆ ಕಡು ಬಡವರಿಗೆ ಸ್ಯಾಲ್ರಿ ಕೊಟ್ಟಿಲ್ಲ ಅಂತ ಕೊಟ್ಟರು. ಐದು ಆರು ತಿಂಗಳ ಸಂಬಳ ಇಲ್ಲದೆ ದುಡಿದಿರುತ್ತಾರೆ. ಗೌರಮ್ಮ ಏಳು ಜನ ಇದ್ದಾರೆ. ಇದು ಒಂದಿದೆ. ವೈದ್ಯಾಧಿಕಾರಿಗಳಿಗೆ ನೀವು ಸಂಬಳ ಕೊಟ್ಟಿಲ್ಲ ಅಂತ ಹೇಳಿ ಅದು ಒಂದಿದೆ, ಯಾರೋ ಡಾಕ್ಟರ್ಸ್ಗಳಿಗೆ ಕೊಟ್ಟಿಲ್ಲ ಅಂತ. ಮೂರನೇದು, ಇವತ್ತು ಬೆಳಿಗ್ಗೆ ಒಬ್ಬ ಡಾಕ್ಟರ್ ಬಂದಿತ್ತಲ್ಲ ಪ್ರದೀಪ್, ಯಾರು? ಡಾಕ್ಟರ್ ಆರತಿ ಚೌಹಾಣ್ ಬ್ರಿಮ್ಸಲ್ಲಿ four eight two thousand twenty three to four eight two thousand twenty four ಕೆಲಸ ತಗೊಂಡಿದ್ದೀರಿ. ಮೂರು ತಿಂಗಳು ಸ್ಯಾಲ್ರಿ ಕೊಟ್ಟಿದ್ದೀರಿ ಒಂದು ವರ್ಷದಲ್ಲಿ, ಒಂಬತ್ತು ತಿಂಗಳು ಸ್ಯಾಲ್ರಿ ಕೊಟ್ಟಿಲ್ಲ ಅಂತ.
ಸರ್, ಬಟ್ ಫೈನಾನ್ಸ್ ಅಪ್ರೂವಲ್ ಆಗಿಲ್ಲ ಸರ್. ಈಗ ವಿಶಾಲ್ ಸರ್ ಜೊತೆ ಮೊನ್ನೆ ವಿ ಸಿ ಆಗಿದೆ ಸರ್.
ಕತೆ ಹೇಳ್ಬೇಡ.
ಇಲ್ಲ ಸರ್, ಕರೆಕ್ಟಾಗಿ ಹೇಳ್ತೇನೆ ಸರ್. ಡಿಸೆಂಬರಲ್ಲಿ
ಆಯ್ತಪ್ಪ, ಮತ್ ನೀವು ಪರವಾನಗಿ ತಗೊಂಡ್ರಾಕ ಅವ್ರಿಗೆ ನಿಮ್ ಸಂಬಳನೇ ಕೊಟ್ಟಿಲ್ಲ. ನೀವು ಸಂಬಳ ಸಿಕ್ಕಿಲ್ಲ ನಮ್ಮ ನಮ್ಗೆ ಬಂದು
ಮಾತ್ರ ಬರ್ತಾರೆ ಸರ್. ಸ್ಯಾಲ್ರಿ ಕೊಡ್ಲಿಲ್ಲ ಅಂದ್ರೆ
ಬಿಡಪ್ಪ, ನಾನು ವಾಪಸ್ ತಗೊಂಡ್ ಹೇಳಿದ್ದೇನಾ?
ಇಲ್ಲ ಸರ್, ಇಲ್ಲ ಸರ್, ಎನ್ ಎಂ ಸಿ ಪ್ರಕಾರ ತಗೊಂಡಿದೀವಿ ಸರ್.
ಅಕ್ರಮ ಮಾಡಂತ ಹೇಳಿದ್ದೇನಾ ನಿಮ್ಗೆ?
ಅದು ತಗೊಳ್ಳಿಲ್ಲ ಅಂದ್ರೆ ಸೀಟ್ಸ್ ಹೋಗ್ಬಿಡ್ತಾವೆ ಸರ್ ಅಷ್ಟು. ಈಗ ರಿಅಪ್ರೋಪ್ರಿಯೇಟ್ ಮಾಡಿ ಡಿಸೆಂಬರಲ್ಲಿ ಕ್ಲಿಯರ್ ಮಾಡಿದ್ದಾರೆ ಸರ್ ವಿಶಾಲ್ ಸರ್.
ನೀವು ಎನ್ ಎಂ ಸಿ ಆಯ್ತಪ್ಪ, ಅದು ಸರ್ಕಾರ ಜವಾಬ್ದಾರಿ ಇದೆ. ನ್ಯಾಷನಲ್ ಮೆಡಿಕಲ್ ಕೌನ್ಸಿಲ್ ಅವ್ರ ಇನ್ಸ್ಪೆಕ್ಷನ್ ಬಂದಾಗ ಅವ್ರ ಮಾನದಂಡದ ಪ್ರಕಾರ ತಗೋಬೇಕಾಯ್ತು ಅಂತ ಹೇಳಿದ್ರೆ ಸರ್ಕಾರದ ಪರವಾನಗಿ ಇಲ್ಲದೆ ತಗೊಳ್ಳೋದಿಲ್ಲ.
ಸರ್ಕಾರ ಏನಂತ ಇದೆ ಸರ್, ಇಂಟರ್ನಲ್ ರಿಸೋರ್ಸ್ ಅಲ್ಲೇ ಮಾಡಿ ಅಂತ ಹೇಳ್ತಾ ಇದೆ ಸರ್. ಅಲ್ಲಿ ಇಂಟರ್ನಲ್ ರಿಸೋರ್ಸ್
ಇಂಟರ್ನಲ್ ರಿಸೋರ್ಸಸ್ ಏನ್ ಮಾಡಿರಿ? ಸೋರಿಕೆ ಆಗೋಯ್ತಾ? ಯಾರೋ ಯಾರೋ ಹಂಚ್ಕೊಂಡ್ ಬಿಟ್ಟಿರಾ? ಏನ್ ಮಾಡಿರಿ?
ಇಲ್ಲ sir, user charges
internal user charges ಅಲ್ಲಿ ನಾನು ಅವಾಗ ನೋಡಿದಾಗ ಎಂಟು ಕೋಟಿ ಇತ್ತು. ಏನ್ ಮಾಡಿರಿ? ದುಡ್ಡು ಏನ್ ಮಾಡಿರಪ್ಪ?
ಇಲ್ಲ ಸರ್, ಅದೇ ಅಮೌಂಟಲ್ಲಿ ಸ್ಯಾಲ್ರಿ ಮಾಡಬೇಕು.
ಏನ್ ಮಾಡಿದಿರಿ ನೀವು ಎಲ್ಲ ಪೂರ್ತಿ? ನಿಮ್ಗೆ ಸಂಬಳ ಇಲ್ಲದೆ ನೇಮಕಾತಿ ಮಾಡ್ಕೊಳ್ಳೋದು, ತೆಗೆಯೋದು, ಡಾಕ್ಟರ್ಸ್ಗಳಿಗೆ ಎಲ್ಲ ಕಡೆ ಮೆಸೇಜ್ ಏನು ಹೋಗುತ್ತೆ? ಆರಾರು ತಿಂಗಳ ಸಂಬಳ ಇಲ್ಲ, ಮೂರ್ ಮೂರು ತಿಂಗಳ ಸಂಬಳ ಇಲ್ಲ. ನೀವು ಡೈರೆಕ್ಟರ್ ಇದ್ದೀರಿ, ಎರಡು ಲಕ್ಷ ಬರುತ್ತೆ ನಿಮ್ಗೆ. ಎಷ್ಟಿದೆ ಸಂಬಳ ನಿಮ್ಗೆ?
Two lakhs two point five lakhs.
ಆ ಮೂರ್ ಲಕ್ಷನಾ?
ಇಲ್ಲ sir, two point five lakhs.
ಎರಡೂವರೆ ಲಕ್ಷ. ನಿಮ್ಗೆ ಎರಡೂವರೆ ಲಕ್ಷ ಸಂಬಳ ಬರುತ್ತಪ್ಪ. ಸಂಬಳ ಈಗ ಸ್ಟಾಪ್ ಮಾಡಿದ್ರೆ ಕೂಲಿ ಕಾರ್ಮಿಕರೆಲ್ಲ ಓಡಾಡಿ ಅವ್ರದ್ದೆಲ್ಲ ಸ್ವಚ್ಛತೆ ಮಾಡಿಕೊಂಡು ಸಂಬಳ ಕೊಡಲೇ ಶೇಮ್ಫುಲ್ ಇದು. ಏನು ಎಕ್ಸ್ಪ್ಲನೇಷನ್ ಏನು ಮಾಡಿದ್ರೆ ಉಪಯೋಗ ಇಲ್ಲ. ಡಿ ಎಚ್ ಒ ಹೇಳಿ, ನಿಮ್ದು ಹೇಳಿ.
ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಾ ವ್ಯಾಪ್ತಿಯಲ್ಲಿ ಸಾಲದ ಬಾಧೆಗೆ ಆತ್ಮಹತ್ಯೆ ಮಾಡಿಕೊಂಡ ರೈತನ ಪರಿವಾರದ ಸದಸ್ಯರಿಗೆ ಪರಿಹಾರದ ಚೆಕ್ ನೀಡಿ ಮೂರು ನಾಲ್ಕು ತಿಂಗಳಾದರೂ ಅವರ ಖಾತೆಗೆ ಹಣ ಜಮಾ ಆಗದೇ ಇರುವ ವಿಷಯ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಸಭೆಯಲ್ಲಿ ಗಂಭೀರವಾಗಿ ಚರ್ಚಿಸಿದರು. ಬುಧವಾರ ಅವರ ಅಧ್ಯಕ್ಷತೆಯಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಮಾತನಾಡಿದ ಅವರು, ನಾನು ರೈತನಿಗೆ ಚೆಕ್ ವಿತರಿಸುವ ಮುಂಚೆ ಸಹಾಯಕ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಇರುವ ಸಮಿತಿಯಲ್ಲಿ ರೈತರ ಆತ್ಮಹತ್ಯೆಗಳ ಪರಿಹಾರದ ವಿಷಯ ಚರ್ಚಿಸಿ ಅರ್ಹರಿಗೆ ಅನುಮೋದನೆ ನೀಡಿದ ನಂತರವೇ ಚೆಕ್ ಕೊಡಲಾಗುತ್ತದೆ ಎಂದು ಅಧಿಕಾರಿಯನ್ನು ಪ್ರಶ್ನಿಸಿದರು. ತಾನು ಪರಿಹಾರ ನೀಡಿದ ರೈತನ ಚೆಕ್ಗೆ ಅನುಮೋದನೆ ಕೊಟ್ಟರೂ ಸಹ ಮೂರು ನಾಲ್ಕು ತಿಂಗಳಾದರೂ ಪರಿಹಾರ ಹಣ ಏಕೆ ಜಮಾ ಎಂದು ಕೃಷಿ ಇಲಾಖೆ ಜಂಟಿ ನಿರ್ದೇಶಕರನ್ನು ತರಾಟೆಗೆ ತೆಗೆದುಕೊಂಡರು. ನಾನು ಕೇಳುತ್ತಿರುವ ವಿಷಯ ಒಂದಾದಂತೆ ತಾವು ಕೇಳುವ ವಿಷಯ ಒಂದಾಗಿದೆ. ನಿಮಗೆ ಕಾಮನ್ ಸೆನ್ಸ್ ಇದೆಯಾ ಇಲ್ವಾ ಎಂದು ಸಚಿವರು ಅಧಿಕಾರಿ ವಿರುದ್ಧ ಗುಡುಗಿದರು. ಸಭೆಯಲ್ಲಿದ್ದ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ವರದಿ ಸಲ್ಲಿಸಲು ವಿಳಂಬವಾಗಿರುವುದರಿಂದ ಹಣ ಜಮಾ ಆಗಿರುವುದಿಲ್ಲ. ಈಗ ಅದನ್ನು ಸರಿಪಡಿಸಿ ಯಾರಿಂದ ಈ ಪ್ರಮಾದವಾಗಿದೆಯೋ ಅವರ ವಿರುದ್ಧ ವರದಿ ಸಲ್ಲಿಸಿ ಸೂಕ್ತ ಕ್ರಮಕ್ಕಾಗಿ ಸರ್ಕಾರಕ್ಕೆ ಪತ್ರ ಬರೆಯುವುದಾಗಿ ಹೇಳಿದರು. ನೋಡಿ, ಬೀದರ್ ಜಿಲ್ಲೆಯಲ್ಲಿ ಹೇಗೆ ನಡೆಯುತ್ತಿದೆ. ಸಚಿವರು ನೀಡಿದ ಚೆಕ್ ಪರಿಹಾರ ಹಣ ಜಮಾ ಆಗಿಲ್ಲ. ಇನ್ನೊಂದೆಡೆ ಕಳಪೆ ಬೀಜ ಪೂರೈಸಿ ರೈತರ ಬಾಳಿನ ಜೊತೆ ಚೆಲ್ಲಾಟವಾಡಿರುವ ಕಂಪನಿಗಳಿಗೆ ಮತ್ತೆ ಬಿತ್ತನೆ ಬೀಜ ಪೂರೈಕೆಗೆ ಅವಕಾಶ ಮಾಡಿಕೊಡಲಾಗಿದೆ. ಅಂದರೆ ಯಾವ ವ್ಯವಸ್ಥೆಯಲ್ಲಿ ಆಡಳಿತ ನಡೆಯುತ್ತಿದೆ ಎನ್ನುವುದಕ್ಕೆ ಸಾಕ್ಷಿಯಾಗಿದೆ.
ಕಡೆಯಿಂದ ರಿಜೆಕ್ಟ್ ಆಗಿದೆ ಸರ್ ಎರಡು. ಭಾಲ್ಕಿ ಎರಡು ಇದಾವೆ ಸರ್, ಬಸಯ್ಯ ಒಂದು.
ಆಗ ಪ್ರಶ್ನೆ ಬರೋದಿಲ್ಲ. ಬುದ್ಧಿ ಇದೆಯಾ? ಚೆಕ್ ಕೊಟ್ಟಿದ್ಮೇಲೆ ಹೆಂಗೆ ರಿಜೆಕ್ಟ್ ಆಗುತ್ತೆ? ನಿಮ್ಮ ಕಮಿಟಿಯಲ್ಲಿ ಅಪ್ರೂವ್ ಆಗಿದ್ಮೇಲೆ?
ಸರ್, ಇದು ಡಿ ಬಿ ಟಿ ಇದೆ ಸರ್, ಸಬ್ಮಿಷನ್.
ಭಾಲ್ಕಿಯ ತಾಲೂಕ್ ಪಂಚಾಯತ್ ಆತ್ಮಹತ್ಯೆ ಪರಿಹಾರಕ್ಕೆ ಆತ್ಮಹತ್ಯೆ ಮಾಡಿಕೊಂಡ, ಆಯ್ತಾ? ಇವರಿಗೆ ಇಲ್ಲಿವರೆಗೆ ಅವ್ರ ಖಾತೆಯಲ್ಲಿ ಹಣ ಜಮಾ ಆಗಿಲ್ಲ. ನಾನು ಹೋದ ಸಲನು ನಿಮ್ಮ ಗಮನಕ್ಕೆ ತಂದಿದ್ದೆ. ನಾನು ನಿಮ್ಮ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸೆಕ್ರೆಟರಿಗೂ ಮಾತಾಡಿದ್ದೆ ಇವತ್ತು. ಯಾರು ಸುಮ್ಮನೆ ಇದ್ದಾರಲ್ಲ, ರಶ್ಮಿ
ಎರಡು ಸ್ನೇಕ್ ಬೈಟ್ ಇದೆ.
No, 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 no. ನೀವು ಅರ್ಥ ಮಾಡ್ಕೊಂಡಿಲ್ಲ, ನಾನು ಹೇಳಿದ ಅರ್ಥ ಮಾಡ್ಕೊಂಡಿಲ್ಲ. ಅಲ್ಲಮ್ಮ, ಅಲ್ಲ, ಯಾವಾಗ ಆಗಿರ್ಬೋದು, ನವೆಂಬರ್ ಆಗಿರ್ಬೋದು, ಯಾವಾಗ ಆಗಿರ್ಬೋದು, ಚೆಕ್ ನಾವು ಯಾವತ್ತು ಕೊಟ್ಟಿದ್ದೀವಿ? Twenty ninth July two thousand twenty ಫೋರ್ಗೆ ನಾನೇ ಕೊಟ್ಟಿದ್ದೇನೆ. ಇದು ಒಂದ್ಸಲ ಹೇಳಿದ್ದೇನೆ, ನಿಮ್ಮ ಗಮನಕ್ಕೂ ಮತ್ತೆ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೇನೆ. ಅರ್ಥ ಆಯ್ತಾ? ಇವರಿಗೆ ಯಾಕೆ ದುಡ್ಡು ಮುಟ್ಟಿಲ್ಲ?
ನಮ್ಮ ಕಡೆಯಿಂದ ಚೆಕ್ ಮೂಲಕ ಪೇಮೆಂಟ್ ಆಗ್ತಿತ್ತು ಸರ್. ಕ್ರಮೇಣವಾಗಿ ಡಿ ಬಿ ಟಿ ಮೂಲಕ ಈಗ ಪೇಮೆಂಟ್ ಆಗ್ತಾ ಇದೆ ಸರ್. ಸೊ ಇಂಥವು ತಮ್ಮದು ಬಾಲ್ಕಿದು ಒಂದು ಕೇಸ್, ಇನ್ನು ಉಳಿದಂಥ ಐದು ಕೇಸ್ ಸರ್.
ಹಾ,
ಆಲ್ರೆಡಿ ಟೋಟಲ್ ಎಂಟು ಸ್ನೇಕ್ ಬೈಟ್ ಇದೆ, ಒಂದು ಬಣವೆ ಸುಟ್ಟಿದೆ ಸರ್.
ಒಂದಲ್ಲ ಜಾಸ್ತಿ ಇದೆ. ಇದು ಎಷ್ಟಿದೆ ನೋಡು.
ಅದರಲ್ಲಿ ಆರು ಕೇಸ್ ಆಗ್ತವೆ ಸರ್.
ಅದು ಬಿಡಿ, ಆತ್ಮ ಆತ್ಮಹತ್ಯೆದು ಆರು ಕೇಸ್ ಇದೆ. ಹಾ,
ಎಸ್ ಸರ್, ಆರು ಕೇಸು
ನಿಮ್ಮ ಕಮಿಟಿಯಲ್ಲಿ ಅಪ್ರೂವ್ ಆಗಿದೆ, ಎ ಸಿ ಕಮಿಟಿಯಲ್ಲಿ ಅಪ್ರೂವ್ ಆಗಿ ನಿಮ್ಗೆ ಅವರಿಗೆ ದುಡ್ಡು ಬರಬೇಕು ಅಂತ ನಾವು ಚೆಕ್ ವಿತರಣೆ ಮಾಡಿದ್ದೇವೆ.
ಆಗಿದೆ ಸರ್. ಎಸ್ ಸರ್. ಎಸ್ ಸರ್, ಅದೇ ಸರ್.
ದುಡ್ಡು ಅವ್ರ ಖಾತೆಯಲ್ಲಿ ಜಮಾ ಆಗ್ತಾ ಇಲ್ಲ.
ಅಂದರೆ ತಾವು ಇಶ್ಯೂ ಮಾಡಾದ್ಮೇಲೆ ಸರ್, ಅದು ಆ್ಯಕ್ಚುಲಿ ಡೆಬಿಟ್ ಮೂಲಕ ಪೇಮೆಂಟ್ ಆಗಬೇಕಾಗಿತ್ತು ಸರ್ ಅಲ್ಲಿ ಡಿ ಎಸ್ ಎಸ್ ಪಿಲಿಂದ.
ಕೆಡಿಪಿ ಸಭೆಯ ವೇದಿಕೆ ಮೇಲೆ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಉಪಾಧ್ಯಕ್ಷನಿಗೆ ಸ್ಥಾನ, ಬಿಜೆಪಿ ಶಾಸಕರ ಬೇಸರ. ಗ್ಯಾರಂಟಿ ವಿಭಾಗದ ಕಲಬುರಗಿ ವಿಭಾಗದ ಉಪಾಧ್ಯಕ್ಷ ಎಸ್ಆರ್ ಮೆಹರೋಜ್ ಖಾನ್ಗೆ ಅವಕಾಶ ನೀಡಿದ್ದಕ್ಕಾಗಿ ಬೇಸರ. ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ನೇತೃತ್ವದಲ್ಲಿ ಜಿಲ್ಲಾ ಪಂಚಾಯತ್ ಸಭಾಭವನದಲ್ಲಿ ನಡೆಯುತ್ತಿರುವ ಕೆಡಿಪಿ ಸಭೆ ಸಭೆಯಲ್ಲಿ ಅಸಮಾಧಾನ ಹೊರಹಾಕಿದ ಬಿಜೆಪಿ ಪಕ್ಷದ ಶಾಸಕರು. ಎರಡು ಪಾಯಿಂಟ್ ಐದು ಲಕ್ಷ ಮತಗಳಿಂದ ಗೆದ್ದ ಜನಪ್ರತಿನಿಧಿಗಳಿಗೆ ಅವಮಾನ ಮಾಡುತ್ತಿದ್ದೀರೆಂದು ಅಸಮಾಧಾನ. ಸಚಿವ ಈಶ್ವರ ಖಂಡ್ರೆ ಎದುರು ಜಿಲ್ಲಾಡಳಿತ ನಡೆಗೆ ಬೇಸರ. ಬಿಜೆಪಿ ಶಾಸಕ ಶರಣು ಸಲಗರ್, ಶೈಲೇಂದ್ರ ಬೆಲ್ದಾಳೆಯಿಂದ ಅಸಮಾಧಾನ. ಚುನಾಯಿತ ಪ್ರತಿನಿಧಿಗಳಿಗೆ ಆಸನ ನೀಡುವ ಬದಲು ಬೇರೆಯವರಿಗೆ ನೀಡುತ್ತಿದ್ದೀರಿ ಎಂದು ಬೇಸರ. ಸಂಪುಟ ದರ್ಜೆಯ ಸ್ಥಾನಮಾನ ಹೊಂದಿದ್ದಾರೆಂದು ಶಾಸಕರಿಗೆ ಸಮಜಾಯಿಷಿ ನೀಡಿದ ಸಚಿವ ಖಂಡ್ರೆ.
ಅಧ್ಯಕ್ಷರೇ, ಮೆಹರೋಜ್ ಖಾನ್ ಅವ್ರೇನು ಉಪಾಧ್ಯಕ್ಷ ಅಂತ ಅವ್ರ ಬಗ್ಗೆ ಸ್ವಲ್ಪ ಪರಿಚಯ, ಏನು ಹುದ್ದೆ ಸ್ವಲ್ಪ ಸಭೆಗೆ ನಮಗೆ ತಿಳಿಸ್ಬೇಕು ಶಾಸಕರು.
ಮೆಹರೋಜ್ ಖಾನ್ ರವರು ನಮ್ಮ ರಾಜ್ಯ ಮಟ್ಟದ ಅವರಿಗೆ ರಾಜ್ಯ ಸರ್ಕಾರದ ಇವತ್ತು ಸಚಿವ ಸಂಪುಟದ ಸ್ಟೇಟ್ ಮಿನಿಸ್ಟರ್ ಸ್ಟೇಟ್ ಮಿನಿಸ್ಟರ್ ಅಂತೇಳಿ
ಸರ್ ಕಲಬುರ್ಗಿ ಅಲ್ಲಲ್ಲ, ಅದು ಕಲಬುರ್ಗಿ ವಿಭಾಗದ ಕಲಬುರ್ಗಿ ವಿಭಾಗದ ಅವ್ರು ಉಪಾಧ್ಯಕ್ಷ ಸ್ಟೇಟ್.
ಕಲಬುರಗಿ ವಿಭಾಗದ
ಕಲಬುರಗಿ ವಿಭಾಗದ ಉಪಾಧ್ಯಕ್ಷ ಅಂತ ಹೇಳಿ ನೇಮಕ ಮಾಡಿದ್ದಾರೆ.
ನಮಗೂ ರಾಜ್ಯ ದರ್ಜೆ ಕೊಟ್ಟಿದ್ರು ಲಾಸ್ಟ್ ಟೈಮ್, ಅದಕ್ಕೆ ಹೇಳ್ತಾ ಇದ್ದೀನಿ ಸರ್. ಈ ಥರ ಇದಾಗಬಾರ್ದು ಅಂತ.
ಇಲ್ಲ ಸರ್, ಸರ್ ಸರ್ ಇಲ್ಲ, ಅಧ್ಯಕ್ಷರಿದ್ರೆ ಬಿ ಅಟ್ಲೀಸ್ಟ್ ಏನು ಚಿನ್ನ ಅಧ್ಯಕ್ಷತೆದೊಳಗೆ ಯಾರೋ ಒಬ್ಬರು ಸರ್ಕಾರದಿಂದ ಒಂದು ಆದೇಶ ತೊಗೊಂಡು ಅವ್ರ ಮ್ಯಾಲ ಕೊಡ್ಬೋದು. ನಾವು ಎರಡೂವರೆ ಲಕ್ಷ ಜನರಿಂದ ಆರ್ಸ್ ಬಂದವ್ರು ನಾವು ಕೆಳಗೆ ಕೂಡ್ಲತ್ತೀವಿ.
ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು
ಸಭೆಗೆ ತಾವು ಗೌರವ ಕೊಟ್ಟು ನಾವು ಕೆಳಗೆ ಕೂಡ್ಲತ್ತೀವಿ. ಅಟ್ಲೀಸ್ಟ್ ಕಲಬುರ್ಗಿ ಡಿವಿಷನ್ದು ಪ್ರೆಸಿಡೆಂಟ್ ಬಿ ಅಲ್ಲ ಅವರು, ಉಪಾಧ್ಯಕ್ಷರು.
ಅವರಿಗೆ
ಅವ್ರ ಬಗ್ಗೆ ಗೌರವ ಅದು
ಸರ್ ಸರ್
ಕೇಳಿ ಕೇಳಿ
ಅಂತ ಇಲ್ಲ
ಸರ್.
ಕೇಳಿ ಕೇಳಿ ಕೇಳಿ.
ದಯಮಾಡಿ sir, district inch senior I A S officer, district incharge secretary ಅವ್ರಿಗೆ ಅಲ್ಲಿ ಕೂಡ್ಸಿ ಸರ್, ಅವ್ರಿಗೆ ಅಲ್ಲಿ ಕೂಡ್ಸೋದು ನಮಗರೆ ನಿಜವಾಗ್ಲೂ ಅವಮಾನ ಅನ್ಸ ತಮ್ಗೆ ಹೇಳತ್ತೀವಿ ಸರ್.
ಅಲ್ಲಲ್ಲ, ನೋಡಿ, ಜನಪ್ರತಿನಿಧಿಗಳು ಇವತ್ತುಗಳು ಆದೇಶ ಮಾಡಿದ್ದಾರೆ, ಸರ್ಕಾರ ಆದೇಶ ಮಾಡಿದೆ, ಸರ್ಕಾರ ಪ್ರತಿನಿಧಿ ಇದ್ದಾರೆ, ಅವರಿಗೆ ರಾಜ್ಯದ ರಾಜ್ಯ ಸಚಿವರ ಸ್ಥಾನಮಾನ ಕೊಡಲಾಗಿದೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಇಲ್ಲ ಸರ್, ನಾವು ಅವ್ರ ಬಗ್ಗೆ ಅವ್ರ ಸ್ಥಾನದ ಬಗ್ಗೆ ಎಲ್ಲತ್ತಿಲ್ಲ.
ಕೇಳಿ ಕೇಳಿ ರಾಜ್ಯ ಸಚಿವ ಕೇಳಿ ರಾಜ್ಯ ಸಚಿವರ ಸ್ಥಾನಮಾನ ಕೊಡಲಾಗಿದೆ.
ಕಳೆದ ಹೇಳಿ ಸರ್, ನೀವು ಹೇಳಿದ್ಮೇಲೆ ನಾವು
ಸ್ಥಾನಮಾನದ ಪ್ರಕಾರ, ಶಿಷ್ಟಾಚಾರದ ಪ್ರಕಾರ ಇವತ್ತು ನಮ್ಮ ಇಲಾಖೆಯ ಜಿಲ್ಲಾಧಿಕಾರಿಯವರು, ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಈ ಸಭೆಯನ್ನು ಏರ್ಪಾಡು ಮಾಡಿದ್ದಾರೆ. ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಮತ್ತೊಮ್ಮೆ ನಾನು ಪರಿಶೀಲನೆ ಮಾಡಿ ಕೇಳ್ತೀನಿ. ಸಭೆ ಮುಂದುವರಿಸೋಣ. Thank you.
sir ಇಲ್ಲ ಸರ್, ಕಳೆದ ಬಾರಿ ಕೂಡ ನಮ್ಮ ಸರ್ಕಾರ ಇದ್ದಾಗ ನಾನು K S I D C chairman ಇದ್ದೆ, ಕ್ಯಾಬಿನೆಟ್ ವಿತ್ ಆಲ್ ಫೆಸಿಲಿಟಿ ಇದ್ದೆ.
ನೆಕ್ಸ್ಟ್ ಸಭೆದಾಗ
ಕೆಲವರು ಅಧಿಕಾರಿಗಳು ಇಲ್ಲದೆ ನಾನು ಎದುರೇ ಕೊಡ್ತಿದ್ದಾಗ, ಕರೆಕ್ಟ್ ಅಲ್ಲ? ಎಲ್ಲ ನಮ್ಮ ಶಾಸಕರು ಚಂದ್ರ ಅವ್ರು ಕೂಡ ನಾವು ಅವ್ರ ಅಧಿಕಾರಕ್ಕೆ ಅವ್ರ ಇದಕ್ಕೆ ನಾವೇನಂಬಲ್ಲ,
ನಮಗೇನಲ್ಲ ಸರ್, ಈಗ ತಾವು ಅಧ್ಯಕ್ಷರು ತಾವಿದ್ದೀರಿ, ನಮ್ಗೆ ನಾವಂತೂ ಹೆಂಗ್
ಸರ್ ನೋಡಿ, ಆ ಥರ ಹೇಳೋರು ಆಯ್ತಲ್ಲ.
ನಾವು ಇಲ್ಲಿ ಒಂದ್ ಇದು ಆಗಬಾರ್ದಂತ ಅಷ್ಟೇ, ಸಭೆ ಇದು
ಇದು
ಮೊನ್ನೆ ಮಾನ್ಯ ಸಚಿವ ಮಾನ್ಯ ಸಚಿವರೇ, ಮೊನ್ನೆ ನಾನು ರಾಯಚೂರು ಕೆ ಡಿ ಪಿದಾಗ ಹೋದಾಗನು ಗ್ಯಾರಂಟಿದವ್ರು ಮೇಲ್ಗಡೆನೆ ಕುಂತಿದ್ರು.
ಆಗಬಾರ್ದಂತ. ಅವ್ರಲ್ಲಿ ಕೂಡ್ಲಕ್ಕ ನೀವು ಕೂಡಿಸೋ ನಮ್ಗೇನಿಲ್ಲ.
ಇಲ್ಲಿ ಕೂಡ್ಬೇಕಂತ ಹಂಗೇನ್ ಕಾನೂನು ಏನಿಲ್ಲ.
ಅಲ್ಲಲ್ಲ, ಕಾನೂನು ಇದ್ರೆ ಕುಂತ್ ಕುಂತಿದಾರಲ್ಲ.
ಅಲ್ಲಲ್ಲ, ಅಧ್ಯಕ್ಷರು ಏನ್ ಹೇಳತ್ತಾರ, ಗೌರ್ಮೆಂಟ್ ಹಂಗ ಆರ್ಡರ್ ಮಾಡ್ಯದವ್ರಿಗೆ ಕ್ಯಾಬಿನೆಟ್ ದರ್ಜೆ ಕೊಟ್ಟು ನಮಗೊಂದು ಆರ್ಡರ್ ಕಾಪಿ ಕೊಡ್ರಿ ಅಟ್ಲೀಸ್ಟ್, ನಮ್ಗೆ ಗೊತ್ತಾರೆ ಆಗ್ತದೆ.
ನಿಮಗೆ ಸರ್ಕಾರದ ಆದೇಶದ ಅಧಿಕಾರಿಗಳಿಗೆ ಹೇಳ್ತೀನಿ, ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸರ್ಕಾರ, ನಮ್ಮ ಸರ್ಕಾರ ರಾಜ್ಯ ಮಟ್ಟದ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಿಗೆ ಸಚಿವ ಸಂಪುಟದ ಸ್ಥಾನಮಾನ ಕೊಡಲಾಗಿದೆ.
ಸರಿ ಸರ್, ಸರಿ ಸರ್, ಹಾಂ sir, yes sir, yes sir,
guarantee ಸಮಿತಿಯ ಉಪಾಧ್ಯಕ್ಷರುಗಳು ಏನಿದ್ದಾರೆ, ಆ ಉಪಾಧ್ಯಕ್ಷರುಗಳಿಗೆ ರಾಜ್ಯ ನಿಮ್ಮ ಸಂಪುಟದ ಸಚಿವ ಸಂಪುಟದ ಸದಸ್ಯರಾಗಿ ಅವರಿಗೆ ಸ್ಥಾನಮಾನ ಕೊಡಲಾಗಿದೆ.
okay sir, okay sir, ಆಯ್ತು ಸರ್,
ಆ ಸ್ಥಾನಮಾನದ ಪ್ರಕಾರ ಇವತ್ತು ಶಿಷ್ಟಾಚಾರದ ಪ್ರಕಾರ ಅಧಿಕಾರಿಗಳು ಸಭೆಯನ್ನು ಆಯೋಜನೆ ಮಾಡಿದ್ದಾರೆ.
ಇಲ್ಲ ಸರ್, ನಾ ಮಾತಾಡ
ಸರಿ ಸರ್. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಎಲ್ಲ ಕಲಬುರಗಿ ವಿಭಾಗದ ಉಪಾಧ್ಯಕ್ಷರ ಅಷ್ಟೇ.
ಈಗ ಒಂದು ನಿಮಿಷ, ಐದು ಜನರಿಗೆ ಒಂದು ನಿಮಿಷ.
ಅಲ್ಲಿ ತಾವು
ರಾಜ್ಯ ರಾಜ್ಯ
ನಾವು ರಾಜ್ಯ ಮಟ್ಟ ನಾವು ರಾಜ್ಯ ಮಟ್ಟದಲ್ಲಿ ಐದು ಜನರಿಗೆ ಐದು ಜನರಿಗೆ ಐದಲ್ಲ ಐದು ಜನರಿಗೆ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೇವೆ.
ಹಾಂ ಸರ್,
ಈಗಲೇ ಹೇಳಿದೆ ನಾನು, ಒಬ್ಬರಿಗೆ ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನಮಾನ ಕೊಡಲಾಗಿದೆ, ಐದು ಜನರಿಗೆ ಸ್ಟೇಟ್ ಸಚಿವ ಸಂಪುಟದ ಸ್ಥಾನಮಾನ ಕೊಡಲಾಗಿದೆ.
ಸ್ಟೇಟ್
ಅದ್ರದೊಳಗೆ ಇವರೊಬ್ಬರು.
ಐದು ಜನರಿಗೆ ಅದರಲ್ಲಿ ಇವರು ಇದ್ದಾರೆ, ಮೆಹರೋಜ್ ಖಾನ್ ರವರು ಇದ್ದಾರೆ.
ಇವರೊಬ್ಬರು.
ಮತ್ತೆ ಆ ಒಂದು ಇದರಲ್ಲಿ ಇವತ್ತಿನ ದಿವಸ ಸಭೆ ಆಯೋಜನೆ ಮಾಡಲಾಗಿದೆ.
ನಾಂಬದೇನು ಅಧಿಕಾರಿಗಳು ಲಾಸ್ಟ್ ಟೈಮ್ ಕೂಡ ಜಿಲ್ಲಾಧಿಕಾರಿ ಯಾರೇ ಇರಲಿ, ಸಿ ಒ ಯಾರೇ ಇರಲಿ, ನಾನು ನಿಗಮ ಮಂಡಳಿ ಚೇರ್ಮನ್ ವಿತ್ ಆಲ್ ಫೆಸಿಲಿಟೀಸ್, ಇದು ಚೇರ್ಮನ್ ಇದು ಕ್ಯಾಬಿನೆಟ್ಕಿನ ಮೇಲೆ all facilities order C M ಅವರು ಬಿ ಎಸ್ ಯಡಿಯೂರಪ್ಪರು ಕೊಟ್ಟರು. ಆಗ ನಾನು ಎದುರೇ ಕುಂತಿದ್ದ, ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಎಲ್ಲೂ ಕೂಡ್ಸಿ ನಿಮ್ಮ ಸರ್ಕಾರದ ಈಗ ಅಧಿಕಾರಿಗಳಿಗೆ ಗೊತ್ತಾಗಬೇಕು ಯಾವ ಥರ ಸಂವಿಧಾನದ ಪ್ರೋಟೋಕಾಲ್ದಲ್ಲಿ ಬರ್ತದೆ ನಿಮಗೆ ಬಿಟ್ಟಿ ಸರ್. ನಾವೇನು ಆಕ್ಷೇಪಣೆ ಆಕ್ಷೇಪಣೆ ಮಾಡಬೇಕಿತ್ತು ನಾವು ಆಸ್ ಎ ಎಮ್ ಎಲ್ ಎ ಆಗಿ ನಾವು ಮಾಡ್ತಾ ಇದ್ದೇವೆ ಸರ್.
ಪ್ರೋಟೋಕಾಲ್ ಬಗ್ಗೆ ನಾವು ವೈಲೇಟ್ ಮಾಡೋಂಥ ಪ್ರಶ್ನೆ ಇಲ್ಲ. ಏನು ಶಿಷ್ಟಾಚಾರ ಇದೆ ನಿಮ್ಮ
ಬಿತ್ತನೆ ಕಳಪೆ ಬೀಜ ಪೂರೈಸಿದ್ದು ಸಾಬೀತಾಗಿದ್ದರೂ ಸಹ ಮತ್ತೆ ಅಂಥ ಕಂಪನಿಗಳಿಗೆ ಬೀಜ ಪೂರೈಸಲು ಅವಕಾಶ ಮಾಡಿಕೊಟ್ಟಿರುವ ಸರ್ಕಾರದ ವಿರುದ್ಧ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಅವರ ಅಧ್ಯಕ್ಷತೆಯಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಕಳಪೆ ಬೀಜ ಸರಬರಾಜು ಮಾಡಿದ ಹದಿನೇಳು ಕಂಪನಿಗಳ ವಿರುದ್ಧ ಕ್ರಮ ಕೈಗೊಳ್ಳದೆ ಆ ಕಂಪನಿಗಳಿಂದಲೇ ಪುನಃ ಬೀಜ ಪೂರೈಕೆ ಅವಕಾಶ ನೀಡಿದ್ದು ಸರಿಯೇ ಎಂದು ಪ್ರಶ್ನಿಸಿದರು. ಆಗಸ್ಟ್ ಅಕ್ಟೋಬರ್ ಹದಿನೇಳರ ಕಂಪನಿಗಳನ್ನು ಕಪ್ಪು ಪಟ್ಟಿಯಲ್ಲಿ ಸೇರಿಸಿ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಪ್ರೊಸೀಡಿಂಗ್ ಬರೆದು ಸರ್ಕಾರಕ್ಕೆ ಪತ್ರ ಬರೆಯುವಂತೆ ಕೃಷಿ ಅಧಿಕಾರಿಗಳಿಗೆ ಸೂಚಿಸಿದರು. ಐದು ತಿಂಗಳ ಹಿಂದೆ ಈ ಪ್ರಕರಣ ಬೆಳಕಿಗೆ ಬಂದರೂ ಅನುಪಾಲನಾ ವರದಿಯಲ್ಲಿ ಕೈಗೊಂಡ ಕ್ರಮದ ಬಗ್ಗೆ ಮಾಹಿತಿ ಇರುವುದಿಲ್ಲ ಎಂದು ಸಚಿವರು ಹೇಳಿದರು. ವೇದಿಕೆ ಮೇಲೆ ಪೌರಾಡಳಿತ ಸಚಿವ ರಹೀಂ ಖಾನ್, ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಗಿರೀಶ್ ಬಡೋಲೆ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ರಾಜ್ಯ ಉಪಾಧ್ಯಕ್ಷ ಎಸ್ಆರ್ ಮೆಹರೋಜ್ ಖಾನ್ ಇದ್ದರು.
ಹದಿನೇಳು ಕಂಪನಿ ಮೇಲೆ ಈಗಾಗಲೇ ಇವತ್ತು ಪ್ರಕರಣ ದಾಖಲಾಗಿದೆ, ಕೋರ್ಟಲ್ಲಿ ನಡೀತಾ ಇದೆ ಅಂತ ಹಿಂದೆ ನೀವೆಲ್ಲ ವರದಿ ಕೊಟ್ಟಿದ್ದೀರಿ. ಈಗ ಹೇಳಿ, ಹದಿನೇಳು ಕಂಪನಿಗಳ ಬಗ್ಗೆ ಏನ್ ಆಕ್ಷನ್ ಆಗಿದೆ ಅಂತ.
ಸರ್, ಈ ಹದಿನೇಳು ಸ್ಯಾಂಪಲ್ದಾಗ ಇವು ಸಬ್ ಸ್ಟ್ಯಾಂಡರ್ಡ್ ಬಂದಿದ್ವು ಸರ್. ಇದಕ್ಕೆ ಪ್ರಾಸಿಕ್ಯೂಷನ್ ಲಾಂಚ್ ಮಾಡಿದ್ದಾರೆ ಸರ್. ಕನ್ಸರ್ನ್ಡ್ ಇನ್ಸ್ಪೆಕ್ಟರ್ಸ್ ಲಾಂಚ್ ಮಾಡಿದಾಗ ಕೋರ್ಟ್ ಅವರಿಗೆ ಪೆನಾಲ್ಟಿ ವಿಧಿಸಿದೆ ಸರ್ ಈಗಾಗಲೇ. ಈಗ ಒಂದ್ಸಾರಿ ಕೋರ್ಟ್ ಪೆನಾಲ್ಟಿ ವಿಧಿಸಿದಾಗ ಮೊದಲನೇ ಸಾರಿ ಅವರಿಗೆ ಸ್ವಲ್ಪ ಮೈನರ್ ಪೆನಾಲ್ಟಿ ವಿಧಿಸ್ತದೆ ಸರ್. ಎರಡನೇ ಸಾರಿ ಅವರು ಸೇಮ್ ಅಫೆನ್ಸ್ ಮಾಡಿದಾಗ ಅವರಿಗೆ ಇಂಪ್ರಿಸನ್ಮೆಂಟು ಸಹಿತ ಇದೆ ಸರ್. ಹೀಗಾಗಿ ಪ್ರಕರಣ ಕೋರ್ಟಲ್ಲಿರುವಾಗ ನಾವು ಬೇರೆ ನಿರ್ಧಾರ ತಗೊಳ್ಳಬಾರ್ದು ಸರ್ ಅದು. ಯಾಕಂದ್ರೆ ಕನ್ಸರ್ನ್ ಇನ್ಸ್ಪೆಕ್ಟರ್ ಯಾರು ಸ್ಯಾಂಪಲ್ ಡ್ರಾ ಮಾಡಿರ್ತಾನೆ, ಅವ್ನು ರಿಟೈರ್ ಆಗುವವರೆಗೂ ಅವನದೇ ಜವಾಬ್ದಾರಿ ಇರುತ್ತೆ ಸರ್ ಅದು. ಅಂದ್ರೆ ಪ್ರಾಸಿಕ್ಯೂಷನ್ ಲಾಂಚ್ ಮಾಡೋದು ಸೀಡ್ ಆಕ್ಟ್ ಪ್ರಕಾರ. ಸೀಡ್ ಆಕ್ಟ್ ಬಿಟ್ಟು ನಾವು ಬೇರೆ ಏನು ಮಾಡಕ್ ಆಗಲ್ಲ ಸರ್ ಇದರಲ್ಲಿ.
ನೋಡಿ, ಇಲ್ಲಿ ಪ್ರಶ್ನೆ ಏನಿದೆ, ಬೀಜ ಸರಬರಾಜು ಮಾಡಿದ್ದಾರೆ ಅಂತ ಹೇಳಿ ಇವತ್ತು ಸಾಬೀತಾಗಿದೆ.
Sir. Yes yes
okay, ಶಾಸಕರದ ಒಂದು ಕಳಕಳಿ ಏನಿದೆ ಅಂತ ಹೇಳಿದ್ರೆ, ಸಾಬೀತಾಗಿದ್ದ ಮೇಲೆ ಆಯ್ತು, ಅವರಿಗೆ ಕಾನೂನು ರೀತಿಯ ಕ್ರಮ ಆಗ್ತದೆ, ಕೋರ್ಟ್ ಅವ್ರ ಮೇಲೆ ದಂಡ ಹಾಕ್ತದೆ ಅಥವಾ ಮತ್ತೊಂದು ಮಾಡ್ತದೆ, ಎಲ್ಲವಿದೆ.
yes
ಒಂದು ಸಲ ಅವನು ಕಳಪೆ ಮಟ್ಟದ ಬೀಜ ಸರಬರಾಜು ಮಾಡಿದಾನೆ ಅಂತ ಹೇಳಿದ ತಕ್ಷಣ ಮತ್ತೆ ಅವನಿಗೆ ಪುನಃ ನಾವು ಅವನಿಗೆ ಕಾರ್ಯಾದೇಶ ಕೊಡಬಾರ್ದು.
yes yes
ಪ್ರಶ್ನೆ ಏನಾಗಿದೆ, ನಮಗೂ ಮಾಹಿತಿ ಇಲ್ಲ, ನೀವು ಹೇಳಿ. ಮತ್ತೆ ನಮ್ಮ ಜಿಲ್ಲೆಯಿಂದ ಅಂಥ ಕಂಪನಿಗಳಿಗೆ, ಹದಿನೇಳು ಕಂಪನಿಗಳಿಗೆ ಕಾರ್ಯಾದೇಶ ಆಗಲಿ ಅಥವಾ ಬೀಜ ಸರಬರಾಜು ಮಾಡಲಿಕ್ಕೆ ಏನಾದರೂ ಆದೇಶ ಕೊಟ್ಟಿದ್ದಿದೆಯಾ?
ಕೊಟ್ಟಿದ್ದಾರೆ ಸರ್ ಅದು.
ಇದು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಇವು ಕಳಪೆ ಬಂದಿರೋದು ಸರ್. ಈಗ ನಾವು ಮೊನ್ನೆ ಖರೀಫು ಮುಗಿಸಿದೀವಿ ಸರ್. ಯಾವುದು ಒಂದು ಸಹಿತ ವರದಿ ಆಗಿಲ್ಲ ಸರ್ ಸಬ್ ಸ್ಟ್ಯಾಂಡರ್ಡ್ ಅಂತ.
ಸರ್, ಅದು ಇಲ್ಲ, ನೀವು ಇದಾನ ಎಲ್ಲ ಇದಾನೆ, ಮತ್ತೆ ಅವನಿಗೆ ನೀವು ಕೊಟ್ಟು ಕಂಟಿನ್ಯೂ ಮಾಡ್ತೀರಿ.
ಆಯ್ತು, ಈಗ ನೀವು ಸರ್ಕಾರ ರಾಜ್ಯ ಮಟ್ಟದಲ್ಲಿ ಕೊಟ್ಟಿದ್ರೆ ಇವತ್ತು ನಮ್ಮ ಒಂದು ಪ್ರಸ್ತಾವನೆ ಮಾಡಿ, ಇವತ್ತು ಈ ರೀತಿಯಲ್ಲಿ ಕೊಟ್ಟಿದ್ದು ಇದು ಸರಿಯಾಗುದಿಲ್ಲ, ಅಂತ ಕಂಪನಿಗಳ ಮೇಲೆ black list ಮಾಡಬೇಕು, ಅವ್ರ ಮೇಲೆ ಸರ್ಕಾರದ ವತಿಯಿಂದ ಕ್ರಮ ಆಗಬೇಕು ಅಂತ ಹೇಳಿ ಒತ್ತಾಯ ಆಗಿದೆ ಅಂತ ಹೇಳಿ ಒಂದು ಪ್ರೊಸೀಡಿಂಗ್ಸ್ ಮಾಡಿ ಕಳಿಸಿ.
ಆಗುತ್ತೆ sir. Yes sir. Yes sir. Yes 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 thank you.
ಸರಿ, ಐದು ತಿಂಗಳಾಯ್ತು ನಿಮ್ಮ ಅಧ್ಯಕ್ಷತೆ, ನಿಮ್ಮ ಅಡ್ಮಿನಿಸ್ಟ್ರೇಷನ್, ನಿಮ್ಮ ಉಸ್ತುವಾರಿಯಲ್ಲಿ ಐದು ತಿಂಗಳಾಯ್ತು, ಅದಕ್ಕೆ ಏನೂ ಮಾಡಿಲ್ಲ, ಹೂವನೂ ಹೋಗಿಲ್ಲ ಕೈನೂ ಹೋಗಿಲ್ಲ.
ನೋಡಿ, ಇಲ್ಲ ನೋಡಿ ನೋಡಿ ಎಲ್ಲಾರೆ ಈಗಾಗಲೇ ನಾವು ಸಭೆ ಮಾಡೋಕ್ಕಿಂತ ಮುಂಚಿತವಾಗಿನೇ
ಈ ಜೆ ಡಿ ಅವ್ರು ಕೂತ್ ಏನ್ ಮಾಡ್ತಾ ಇದಾರೆ? ಆಫೀಸ್ದಾಗ ಹರಟೆ ಹೊಡಿತಾ ಇದಾರ ಸರ್. ಸರ್, ಸಭೆ ಮಾಡಿದ್ ಕೆ ಡಿ ಪಿ ತಾವು ಮಾಡ್ತಾ ಇದ್ರಿ, ಏನಾರ ಅರ್ಥರ ಆಗ್ಬೇಕಲ್ಲ ಸರ್. ಐದು ತಿಂಗಳಾಯ್ತು ಏನೂ ಆಗಿಲ್ಲ ಅದ್ರದ್ದು. ಮತ್ ಅವನಿಗೆ ನೀವು ಆರ್ಡರ್ ಕೊಡ್ತೀರಿ, ಮತ್ ಅವನೇ ಸರಬರಾಜ್ ಮಾಡಿ ಈ ಕಳಪೆ ಆಗಿಲ್ಲ ಅಂತಾರೆ. ಮೊದಲು ಕಳ್ಳಿದ್ದು ನೀವು ಕಳ್ಳಿದ್ದಿಲ್ಲ ಅಂತಾರೆ. ಮೀನಿಂಗ್ ಏನ್ ಸರ್?
ನೋಡಿ ಕೇಳಿ ಇದ್ದೇವೆ. ಇವತ್ತು ಅವರಿಗೆ ಆದೇಶ ಕೊಟ್ಟಿದ್ದು, ಕಾರ್ಯಾದೇಶ ಕೊಟ್ಟಿದ್ದು ನಮ್ದು ಯಾರ್ದು ಗಮನಕ್ಕಿಲ್ಲ.
ಇಲ್ಲ, ಲಾಸ್ಟ್ ಟೈಮ್ ಅಂದಿದ್ರು ಸರ್ ಮೀಟಿಂಗ್ ಅಲ್ಲಿ ಅವರು.
ಯಾವ ಇದೆ ಅವ್ರ ಬಗ್ಗೆ ನಾವು ಇವತ್ತು ನಮ್ಮ ಜಿಲ್ಲೆ ವತಿಯಿಂದ ಇವತ್ತು ರಾಜ್ಯ ಮಟ್ಟದಲ್ಲಿ ಒಂದು ತೀರ್ಮಾನ ಆಗ್ತದೆ. ರಾಜ್ಯ ಮಟ್ಟದಲ್ಲಿ ತೀರ್ಮಾನ ಆಗುವಂಥ ಸಂದರ್ಭದಲ್ಲಿ ಅವರಿಗೆ ಮಾಹಿತಿ ಹೋಗಿದೆ ಇಲ್ಲ, ಅದು ನಮಗೆ ಮಾಹಿತಿ ಇಲ್ಲ. ಈಗ ನಮ್ಮ ಕೆ ಡಿ ಪಿಯಲ್ಲಿ ಒಂದು ಪ್ರೊಸೀಡಿಂಗ್ಸ್ ಮಾಡಿಬಿಟ್ಟು ಅಂಥವ್ರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಮತ್ತೊಂದು ಇವತ್ತಿನ ದಿವಸ ನಮ್ಮ ಕಡೆಯಿಂದ ಒಂದು ಪ್ರಸ್ತಾವನೆ ಕಳಿಸೋಣ.
ಸರ್, ನಿಮ್ಮ ಮಾತಿಗೆ ಮಾಡ್ರಿ. ಯಾಕೆ ಮೇಲೆ ರಾಜ್ಯ ಸರ್ಕಾರಕ್ಕೆ ರಾಜ್ಯ ಕಮಿಷನರ್ ವರದಿ ಕೊಟ್ಟಿಲ್ಲ ಜಿಲ್ಲೆ ಬಗ್ಗೆ, ಅವ್ರ ಮೇಲೆ ಚಾರ್ಜಸ್ ಫ್ರೇಮ್ ಅಲ್ಲಿ ನಮ್ಮ ಸೆಕ್ರೆಟರಿ, ನೋಡಲ್ ಸೆಕ್ರೆಟರಿ ಅವ್ರು ಅದಾರ, ಅವ್ರು ಮಾಡ್ರಿ.
ಸಿ ಇವತ್ತು ಏನು ವರದಿ ಕೊಡ್ಲಿಕ್ಕೆ ಯಾಕೆ ವಿಳಂಬ ಆಗಿದೆ ಅನ್ನೋದರ ಬಗ್ಗೆ ನೀವು ಒಂದು ಮಾಹಿತಿ ತಗೊಂಡು ನಮಗೆ ಮಾಹಿತಿ ಕೊಡಿ.
ಅವ್ರು ಯಾಕೆ ತಡ ಮಾಡಿದ್ದಾರೆ, ಅವ್ರ ಮೇಲೆ ಚಾರ್ಜ್ ಫ್ರೇಮ್ ಮಾಡ್ರಿ.
ಓಕೆ,
ಹಿಂಗಾದ್ರೆ ಮತ್ ನಾಂಬ ಸರ್ ಅರ್ಥ ಆಗ್ಬೇಕಂತ ಅಷ್ಟೇ ಸರ್, ಮತ್ತೇನಿಲ್ಲ. ಈಗ ಮೀಟಿಂಗ್ ಮಾಡ್ತಾ ಇರ್ ತಮ್ಮ ಅಧ್ಯಕ್ಷ ತಮ್ಮ ನೇತೃತ್ವದಲ್ಲಿ ಅಂದ್ರೆ ಒಂದ್ ರಿಸಲ್ಟ್ ಬರ್ಬೇಕು, ರೈತರಿಗೆ ಒಳ್ಳೆ ಬೀಜ ಸಿಗ್ಬೇಕು, ನ್ಯಾಯ ಆಗ್ಬೇಕಂತ ಅಷ್ಟೇ ಸರ್.
ರಿಸಲ್ಟ್ ರಿಸಲ್ಟ್ ಬರ್ತಾ ಇದೆ. ಈಗ ಈ ವಿಷಯದ ಬಗ್ಗೆ ಅವ್ರ ಮೇಲೆ ದಂಡ ಹಾಕಿದ್ದಾರೆ. ಇವತ್ತು ಅವರಿಗೆ ಮುಂದುವರಿಸಬೇಕಾ ಅಥವಾ ದಂಡ ಹಾಕಿ ಇನ್ನೊಂದ್ಸಲ ಅವ್ರಿಗೆ ಅವಕಾಶ ಕೊಡಬೇಕಾ ಅನ್ನುವಂಥದ್ದು ಆ ತೀರ್ಮಾನ ಸರ್ಕಾರ ಮಾಡಬೇಕಾಗ್ತದೆ. ರಾಜ್ಯ ಮಟ್ಟದಲ್ಲಿ ನಮ್ಮ ಕಡೆಯಿಂದ ನಾವು ಶಿಫಾರಸು ಮಾಡೋಣ. ಅರ್ಥ ಆಯ್ತಾ?
ಇವ್ರು ಇನ್ಫಾರ್ಮೇಶನ್ ಮುಚ್ಚಿಕ್ಕಿದ್ದಾರೆ ಎಲ್ಲ ಅವರಿಗೆ ಕೊಟ್ಟಿದ್ದಾರೆ. ಇದು ನೇರವಾರಪ್ಪ J D and D D ಇಲ್ಲೇನ್ ಜಿಲ್ಲಾದಾರ ಅವ್ರು ಇರ್ತಾರೆ ಸರ್.
ಪ್ರಕರಣ ನೋಡಿ ಕೇಳಿ, ಪ್ರಕರಣ ನ್ಯಾಯಾಲಯದಲ್ಲಿ ನಡೀತಾ ಇದೆ. ಮಾಡದೆ ಇರುವಂಥವ್ರು ಇದ್ರೂ ಅವರಿಗೆ ಒಂದು ವಾರ್ನಿಂಗ್ ಕೊಟ್ಟು ಸರ್ಕಾರ ಮತ್ತೆ ಅವರಿಗೆ ಸರಬರಾಜು ಮಾಡಲಿಕ್ಕೆ ಅವಕಾಶ ಕೊಟ್ಟಿದೆ. ಈಗ ಅವರು ಸರಬರಾಜು ಮಾಡಿದಂಥ ಬೀಜಗಳೇನಿದೆ ಅವೆಲ್ಲವೂ ಗುಣಮಟ್ಟದ ಬೀಜ ಅಂತೇಳಿ ಈಗ ನಮ್ಮ ಅಧಿಕಾರಿಗಳು ವರದಿಯನ್ನು ಕೊಟ್ಟಿದ್ದಾರೆ. ಈಗ ಮುಂದೆ ಅವ್ರು ಕೇಳಿ ಕೇಳಿ ಈಗಾಗಲೇ ಒಬ್ಬ ತಪ್ಪು ಮಾಡಿದರೆ, ಒಬ್ಬ ಯಾವುದೋ ಲೈಸೆನ್ಸಲ್ಲಿ ಇವತ್ತು ಹೆಲ್ಮೆಟ್ ಹಾಕಲ್ದೇ ಓಡಾಡ್ತಾನೆ, ಸಲ ಫೈನ್ ಹಾಕ್ತೀವಿ, ಅವಕಾಶ ಕೊಡ್ತೀವಿ.
ಇದು ಒಳ್ಳೆ ಸರ್ ಸರ್ ಹಾ ಹೇಳಿ ಸರ್,
ಮೂರು ಸಲ ನಾಲ್ಕು ಸಲ ಮಾಡಿದ್ರೆ ಒಂದು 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 ಲೈಸೆನ್ಸ್ ರದ್ದತಿ ಆಗ್ತದೆ. ಅರ್ಥ ಆಯ್ತಾ? ಅದೇ ರೀತಿಯಲ್ಲಿ ಇವತ್ತು ಸರ್ಕಾರ ಒಂದು ಎರಡು ಕಂಪನಿಗಳಿಲ್ಲ, ಹದಿನೇಳು ಕಂಪನಿಗಳಿದ್ದಾವೆ. ಅವು ಯಾವ ಪರಿಸ್ಥಿತಿಯಲ್ಲಿ ಕಳಪೆ ಮಟ್ಟದ ಬೀಜ ಸರಬರಾಜು ಮಾಡಿದ್ದಾರೆ ಏನಿಲ್ಲ ಅಂತ ಎಕ್ಸ್ಪ್ಲನೇಷನ್ ಕೊಡಬೇಕಾಗತ್ತೆ. ನ್ಯಾಯಾಲಯ ಅವ್ರ ಮೇಲೆ ದಂಡನೂ ಹಾಕಿದೆ, ದಂಡನೂ ಅವರು ಕಟ್ಟಿದ್ದಾರೆ.
ಬೀದರ್ ತಾಲೂಕಿನ ಜಾಂಪಾಡ್ ಚಿಲ್ಲರ್ಗಿ ಚಿಮ್ಕೋಡ್ ವ್ಯಾಪ್ತಿಯಲ್ಲಿ ಬರುವ ಹಿಂದುಳಿದ ವರ್ಗಗಳ ಹಾಗೂ ಹರಿಜನ ಗಿರಿಜನ ಮೀನುಗಾರಿಕೆ ಸಹಕಾರ ಸಂಘ ಜಾಂಪಾಡ್ ಈ ಸಂಘವು ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನಲ್ಲಿ ನೋಂದಣಿಯಾಗಿ ಇಲ್ಲಿಯವರೆಗೆ ಹರಿಜನ ಗಿರಿಜನ ಮೀನುಗಾರರಿಗೆ ಬಹಳ ಅನ್ಯಾಯ ಮಾಡುತ್ತಾ ಬಂದಿದೆ. ಈ ಸಂಘದಲ್ಲಿ ಯಾವುದೇ ಹರಿಜನ ಮತ್ತು ಗಿರಿಜನ ಮೀನುಗಾರರಿಗೆ ಮೀನುಗಾರಿಕೆ ಮಾಡಲು ಸಂಘದ ಅಧ್ಯಕ್ಷರು ತಮ್ಮ ಪ್ರಭಾವವನ್ನು ಬಳಸಿ ಹತ್ತು ಹಲವು ವರ್ಷಗಳಿಂದ ಅನ್ಯಾಯ ಮಾಡುತ್ತಾ ಬಂದಿದ್ದಾರೆ ಮತ್ತು ಅವರು ಸಂಘದ ಕಾಯ್ದೆಯನ್ವಯ ಕೆಲಸ ಮಾಡುತ್ತಿಲ್ಲ. ಸಂಘದ ಬೈಲಾ ವಿರುದ್ಧ ಸಂಘ ನಡೆಸುತ್ತಿದ್ದಾರೆ. ಬೈಲಾದಲ್ಲಿ ಸಂಘ ಸದಸ್ಯರನ್ನು ತನ್ನ ಕಾರ್ಯವ್ಯಾಪ್ತಿ ಬಿಟ್ಟು ಬೇರೆ ಕಡೆ ವಾಸಿಸುತ್ತಿದ್ದಾರೆ. ಸದರಿ ಸಂಘದ ನಿರ್ದೇಶಕರು ಸೇರಿಕೊಂಡು ಭಾಲ್ಕಿ ತಾಲೂಕಿನ ಬ್ಯಾಲಳಿ ಗ್ರಾಮದಲ್ಲಿಯೂ ಸಹ ಮೀನುಗಾರಿಕೆ ಸಹಕಾರ ಸಂಘ ಮಾಡಿಕೊಂಡಿರುತ್ತಾರೆ.
ಭಾರತೀಯ ಭೀಮಸೇನಾ ಜಿಲ್ಲಾಧ್ಯಕ್ಷರಾದ ಸಂಜುಕುಮಾರ್ ಈಶ್ವರ್ ಸಾಗರ್ ರವರು ಪತ್ರಿಕಾ ಪ್ರಕಟಣೆಯಲ್ಲಿ ಹೊರಡಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಸುರೇಶ್ ಶಿಂದೆ, ರಾಜ್ಯ ಕಾರ್ಯದರ್ಶಿ ಬಕ್ಕಪ್ಪ ದಂಡಿನ್, ಜಿಲ್ಲಾ ಉಪಾಧ್ಯಕ್ಷರಾದ ಗೌತಮ್ ಶರ್ಮಾ, ಸುನೀಲ್ ಕುಮಾರ್ ಡೋಳೆ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಂಘದ ನಿರ್ದೇಶಕಿ ಶ್ರೀಮತಿ ಮಾಣ್ಯಮ್ಮ, ನಾಗಪ್ಪ ಜಾಂಪಾಡ್, ಅಶೋಕ್ ಬಂಡೆಪ್ಪ, ಗ್ರಾಮ ಪಂಚಾಯತ್ ಸದಸ್ಯರು ಜಾಂಪಾಡ್ ಸುಧಾಕರ್ ಚಿಮಕೋಡೆ ಇನ್ನಿತರರು ಉಪಸ್ಥಿತರಿದ್ದರು.
ಸರ್, ಆ ಏರಿಯಾದವ್ರಿಗೆ ಯಾರಿಗೂ ಮೀನು ಹಿಡಿಲಿಲ್ಲ. ಹಿಡ್ಲಿಕ್ಕೆ ಹೋದವ್ರಿಗೆ ಧಮಕಿ ಹಾಕ್ಲತ್ತಾನ, ಕೊಲೆ ಮಾಡ್ತಾ ಇರ್ತಾನೆ, ಜೀವ ಬೆದರಿಕೆ ಹಾಕ್ಲತ್ತಾನ ಸರ್. ಮತ್ತೆ ಹರಿಜನ್ ಗಿರಿಜನ್ ಅಂತ ತಿಕ್ಕ್ಯಾನ. ಹರಿಜನ್ ಗಿರಿಜನ್ರಿಗೆ ಯಾರಿಗೆ ಸವಲತ್ತು ಕೊಡ್ತಿಲ್ಲ ಸರ್. ಬರೀ ಆ ಒಬ್ಬನೇ ತಿಲ್ಲತ್ತಾನ.
ಯಾರು ಯಾರು?
ಮುಜಫರ್ ಖಾನ್ ಅಂತ ಹೇಳಣ ಸರ್, ಬೀದರ್ದಾಗ.
ಮುಜಫರ್ ಖಾನ್ ಏನ್ ಮಾಡ್ತಾ ಇದ್ದಾನೆ?
ಹಾ, ಒಂದು ಹರಿಜನ್ ಗಿರಿಜನ್ ಬ್ಯಾಕ್ವರ್ಡ್ ಕ್ಲಾಸ್ ಅಂತ
ಬೀದರ್ ತಾಲೂಕಿನ ಜಾಂಪಾಡ್, ಚಿಲ್ಲರ್ಗಿ, ಚಿಮಕೋಡು ವ್ಯಾಪ್ತಿಯಲ್ಲಿರುವ ಬ್ಯಾಕ್ವರ್ಡ್ ಕ್ಲಾಸಸ್ ಹಾಗೂ ಹರಿಜನ ಗಿರಿಜನ ಮೀನುಗಾರಿಕೆ ಸಹಕಾರ ಸಂಘದ
ಒಬ್ಬನೇ ಮನುಷ್ಯ.
ಒಂದೇ ಒಂದೇ ಉದ್ದೇಶಕ್ಕೆ ಎರಡು ಕಡೆ ಮಾಡಿ.
ಎರಡು ಕಡೆ ಮಾಡಿ.
ನಾನೀಗ ಮೀಟಿಂಗಲ್ಲಿ ಮೀನುಗಾರಿಕೆ ಅಧಿಕಾರಿ ಬರ್ತಾರೆ, ಅವನಿಗೆ ಕೇಳ್ತೀನಿ ಏನು ಮಾಡಿದ್ದಾನೆ. ಹಾಂ, ಆಯ್ತು.
ಇವ್ರು.